ಒಂದು ಸಲ ನೀವು ಈ ತರಕಾರಿ ಉಪ್ಪಿಟ್ಟು ಮಾಡ್ಕೊಂಡ್ರಂದ್ರೆ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ಮಕ್ಕಳಿಗೆ ದೊಡ್ಡೋರಿಗೆ ಇಷ್ಟಪಡುವಂಥ ತರಕಾರಿ ಉಪ್ಪಿಟ್ಟು, ಹಳ್ಳಿ ಶೈಲಿ ಒಳಗೆ ಮಾಡ್ಕೊಳ್ಳುವಂಥ ತರಕಾರಿ ಉಪ್ಪಿಟ್ಟು ರೀ ಇದು. ಒಂದು ಸಲ ನೀವು ಈ ಥರ ಮಾಡ್ಕೊಂಡು ನೋಡಿರಿ, ಎಷ್ಟು ಟೇಸ್ಟಾಗಿರ್ತೈತಿ ಅಂಥೇಳಿ ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರಿ ನೋಡಿರಿ, ಎಷ್ಟು ಮಸ್ತ್ ಆಗೈತಿ ಅಂಥೇಳಿ. ಮಕ್ಕಳು ದೊಡ್ಡವರು ಇಷ್ಟಪಟ್ಟು ತಿನ್ನುವಂಥ ತರಕಾರಿ ಉಪ್ಪಿಟ್ಟು ರೀ ಇದು. ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿದ್ರೆ ನಾವು ಹೆಂಗೆ ಮಾಡೇವಿ ಅಂತ ನಿಮಗೂ ಗೊತ್ತಾಕೈತಿ. ಎಲ್ಲರಿಗೂ ನಮಸ್ಕಾರ, ಹೆಂಗದಿರಿ? ಇವತ್ತು ನಾನು ನಿಮ್ಗೆ ತರಕಾರಿ ಉಪ್ಪಿಟ್ಟು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ ನೋಡಿರಿ. ನಾವು ತರಕಾರಿ ಏನೇನು ತೊಗೊಂಡೇವಿ ಅಂದ್ರೆ ಸ್ವಲ್ಪ ಹಸಿಕಾಯಿ ತೊಗೊಂಡೇನಿ ರೀ, ಒಂದು ಎರಡು ಮೂರು ಉಳ್ಳಾಗಡ್ಡಿ, ಗಜ್ಜರಿ, ಬೀನ್ಸ್, ಹಸಿ ಬಟಾಣಿ, ಸ್ವಲ್ಪ ಅವರೆಕಾಯಿ, ಈ ಥರ ಅವರೆಕಾಯಿ ರೀ, ಆಲೂಗಡ್ಡೆ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ನಿಂಬೆಹಣ್ಣು ಮತ್ತು ಒಂದು ಟಮಾಟೆ ಹೆಚ್ಚಿಟ್ಕೊಂಡೇನಿ ರೀ. ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ಒಂದು ಇಂಚಿನಷ್ಟು ಹಸಿ ಶುಂಠಿ, ಬೆಲ್ಲ, ಉಪ್ಪು ಮತ್ತು ಉದ್ದಿನಬೇಳೆ, ಕಡ್ಲೆಬೇಳೆ, ಮೆಂತ್ಯ ರೀ. ಇವು ಇಷ್ಟು ರವೆ ತೊಗೊಂಡೇನಿ ನೋಡಿರಿ. ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಆಕೈತಿ, ಇಷ್ಟು ರವೆ ತೊಗೊಂಡೇನಿ. ಈಗ ಉಪ್ಪಿಟ್ಟು ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ರೀ. ಈಗ ನೋಡಿರಿ, ನಾನು ಈ ಪಾತ್ರೆ ಇಟ್ಕೊಂಡೇನಿ ರೀ. ಇದಕ್ಕೆ ರವೆ ಹಾಕ್ಕೊತೀನಿ ರೀ. ಚಂದಾಗ ಸ್ವಲ್ಪ ಹುರ್ಕೊಳ್ಳೋಣ ರೀ. ಮೊದಲು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ರೀ ಇದಕ್ಕೆ. ಹ್ಞೂ ಈಗ ನೋಡಿರಿ, ರವೆ ಹುರಿದೈತಿ. ಈಗ ಇದನ್ನು ಒಂದು ಬೇರೆ ಪಾತ್ರೆಗೆ ತಕ್ಕೊಳ್ಳೋಣ. ಇದ್ರೊಳಗೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ. ಈಗ ಇದೇ ಡಬರಿಗೆ ನಾನು ಎಣ್ಣೆ ಹಾಕ್ಕೊತೀನಿ ನೋಡಿರಿ. ಎಣ್ಣೆ ಸ್ವಲ್ಪ ಜಾಸ್ತಿನ ಹಾಕೋರಿ, ಉಪ್ಪಿಟ್ಟಿಗೆ ಎಣ್ಣೆ ಜಾಸ್ತಿ ಆದ್ರೆ ರುಚಿ ಆಕತ್ರಿ. ಈಗ ಎಣ್ಣೆ ಕಾದೈತಿ, ಸಾಸ್ವೆ ಜೀರಿಗೆ ಹಾಕ್ಕೊತೇನೆ ರೀ ಅದಕ್ಕೆ. ನೋಡಿರಿ, ಸಾಸ್ವೆ ಜೀರಿಗೆ ಚಟಪಟ ಅನ್ನಕತ್ತಾವು. ನಾವು ಇಟ್ಕೊಂಡಂಥ ಮೆಂತ್ಯ, ಕಡ್ಲೆಬೇಳೆ ಮತ್ತು ಉದ್ದಿನಬೇಳೆ ಎಲ್ಲನೂ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಈಗ ನೋಡಿರಿ, ಹಸಿ ಮೆಣಸಿನ್ಕಾಯಿನ ಹಾಕ್ಕೊತೇನೆ. ನಾವು ಶುಂಠಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊತೇನೆ ನೋಡಿ. ನಾನು ಜಜ್ಜಿ ಹಾಕ್ಕೊಂಡೇನಿ ರೀ ಶುಂಠಿನ. ಕರ್ಬೇವು ಹಾಕ್ಕೊತೀನಿ, ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಆನಂತರ ಉಳ್ಳಾಗಡ್ಡಿ ಹಾಕ್ಕೊತೇನೆ ರೀ. ನಾವು ಇಟ್ಕೊಂಡಂಥ ಎಲ್ಲ ತರಕಾರಿನ ಹಾಕ್ಕೊತೇನೆ ನೋಡಿರಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿಂದಾಗ ಆಲೂಗಡ್ಡೆ ಹಾಕ್ಕೊಳ್ಳೋಣ ರೀ. ಯಾಕಂದ್ರೆ ಅದು ತಳ ಹಿಡ್ಕೊಂಡಂಗೆ ಆಕತ್ರಿ ಆಲೂಗಡ್ಡೆಗೆ.
ಈಗ ನೋಡ್ರಿ, ಇವು ಸ್ವಲ್ಪ ಬೆಂದವು. ಈಗ ಆಲೂಗಡ್ಡೆನ ಹಾಕ್ಕೊಂತೇನೆ. ಚೆಂದಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಟೊಮೆಟೊನೂ ಹಾಕ್ಕೊತೇನೆ. ಈ ತರಕಾರಿ ಉಪ್ಪಿಟ್ಟು ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಮಕ್ಕಳು ತರಕಾರಿ ತಿನ್ನಂಗಿಲ್ಲಲ್ರಿ, ಹಿಂಗೆ ಮಾಡಿಕೊಟ್ರೆ ತಿಂತಾರೆ. ಭಾಳ ಅಂದ್ರೆ ಭಾಳ ಚಲೋ ಬರ್ತೈತೆ ಇದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ರೀ, ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಂಬಿಡ್ರಿ. ಅಂದ್ರೆ ತರಕಾರಿ ಲಘು ಬೇಯ್ತಾವ್ರಿ ಇದ್ರಾಗ. ನೋಡ್ರಿ, ಮಕ್ಳಿಗೂ ಒಂದ್ಸಲ ಮಾಡಿಕೊಡ್ರಿ, ಈ ಥರ ಇಷ್ಟಪಟ್ಟು ತಿಂತಾರೆ. ಇನ್ನೂ ಜಾಸ್ತಿ ತರಕಾರಿನೂ ಹಾಕ್ಕೋಬೋದು ರೀ ಇದಕ್ಕೆ. ಫ್ಲವರ್ ಮತ್ತು ನಿಮ್ಗೆ ಏನು ಇಷ್ಟ ಆಕತ್ತಲ್ಲ ಅದನ್ನೆಲ್ಲ ಹಾಕೋರಿ. ಈಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂತೇನೆ ನೋಡ್ರಿ. ಈಗ ತರಕಾರಿ ಚಂದಾಗ ಬೆಂದವ್ರಿ ಇವು. ಈಗ ನೀರು ಹಾಕ್ಕೊಳ್ಳೋಣ ರೀ. ನಮಗೆ ಉಪ್ಪಿಟ್ಟು ಮಾಡೋಕೆ ನೀರು ಎಷ್ಟು ಬೇಕಲ್ಲ ಅದ್ರ ಹವಣಿ ನೋಡಿ ನೀರು ಹಾಕ್ಕೊಳ್ಳೋಣ. ಈಗ ಇದ್ರ ಮ್ಯಾಗ ಒಂದು ಮುಚ್ಚಳ ಮುಚ್ಚಿಬಿಡೋಣ ರೀ. ಈಗ ಮುಚ್ಚಳ ಮುಚ್ಚಿಡೋಣ ರೀ. ಒಂದು ಎರಡು ನಿಮಿಷ ಚಂದಾಗ ಕುದಿ ಹತ್ಲಿ ರೀ ಇದು. ನೋಡಿರಿ, ಉಪ್ಪಿಟ್ಟಿಗೆ ಹೆಸರಿಟ್ಟಿದ್ವಲ್ಲ, ಕುದಿ ಹತ್ತೈತಿ ಹೌದಾ. ಈಗ ನಾವು ರವೆ ಹಾಕ್ಕೊಳ್ಳೋಣ ರೀ ಇದಕ್ಕೆ. ರವೆ ಸ್ವಲ್ಪ ದಪ್ಪ ಐತಿ, ದಪ್ಪನ ರವಾನ ತಗೋರಿ ಇದಕ್ಕೆ, ಅಂದ್ರೆ ರುಚಿ ಬರ್ತೈತಿ ರೀ. ಈಗ ದಪ್ಪನ ರವೆ ಇದ್ದಿದ್ದಕ್ಕೆ ಒಂದು ನಿಮಿಷ ಅಷ್ಟೆ, ಒಂದು ನಿಮಿಷ ಎರಡು ನಿಮಿಷ ಸ್ವಲ್ಪ ಕುದಿಸ್ಕೊರಿ, ಅಂದ್ರೆ ರುಚಿ ಬರ್ತೈತೆ ರೀ. ರವೆ ಲಘು ಅಳಕೊಂತೈತೆ ರೀ. ಈಗ ನೋಡ್ರಿ, ಇದ್ರ ಮ್ಯಾಗ ನಿಂಬೆಹಣ್ಣು ಹಾಕ್ತೇನೆ ರೀ. ನಿಮ್ಗೆ ಹುಳಿಗೆ ಎಷ್ಟು ಬೇಕು ನೋಡಿ ಹಾಕೋರಿ. ನಮ್ಮ ಮನ್ಯಾಗ ನಿಂಬೆಹಣ್ಣು ಜಾಸ್ತಿ ತಿಂತಾರೆ, ಅದಕ್ಕೆ ನಾನು ಒಂದು ನಿಂಬೆಹಣ್ಣು ಪೂರ್ತಿ ಹಾಕ್ಕೊಂಡೇನಿ. ನಿಂಬೆಹಣ್ಣು ಆರೋಗ್ಯಕ್ಕೂ ಒಳ್ಳೇದ್ರಿ ಇದು. ಈಗ ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಮ್ಯಾಗ ಎಣ್ಣೆ ಹಾಕೋ ಅವಶ್ಯಕತೆ ಏನಿಲ್ಲ ರೀ, ಯಾಕಂದ್ರೆ ಎಣ್ಣೆ ಹಾಕಿ ಮಾಡ್ಕೊಂಡಿರ್ತೀವಲ್ಲ.
ನೋಡಿರಿ, ಹಿಂಗೆ ಕುದಿ ಹತ್ಬೇಕ್ರಿ. ಈಗ ಎಲ್ಲ ತರಕಾರಿ ಹಾಕಿರ್ತೀವಲ್ರಿ, ದಪ್ಪನ ರವೆ ಆದ್ರೆ ಎಲ್ಲ ಮಿಕ್ಸ್ ಆಕತ್ರಿ. ಚಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿರಿ. ಎಲ್ಲ ತರಕಾರಿನೂ ಅದಾವು, ಆರೋಗ್ಯಕ್ಕೂ ಭಾಳ ಒಳ್ಳೇದ್ರಿ ಇದು ತರಕಾರಿ ಉಪ್ಪಿಟ್ಟು ರೀ. ಇದು ನಾವು ನಮ್ಮ ಹಳ್ಳಿ ಶೈಲಿ ಒಳಗೆ ಮಾಡ್ಕೊಳ್ಳುವಂಥ ತರಕಾರಿ ಉಪ್ಪಿಟ್ಟು. ಈಗ ಒಂದು ಮುಚ್ಚಳ ಮುಚ್ಚಿಬಿಡೋಣ ರೀ, ಅಳ್ಕೊಲ್ರಿ ಸ್ವಲ್ಪ, ಒಂದು ಒಂದು ನಿಮಿಷ ಎರಡು ನಿಮಿಷ ಬಿಡೋಣ ರೀ. ಹಿಂಗೆ ಗ್ಯಾಸ್ ಆಫ್ ಮಾಡಿಬಿಡೋಣ ರೀ. ನೋಡಿರಿ, ಉಪ್ಪಿಟ್ಟು ರೆಡಿ ಆಗೈತಿ. ಈಗ ಪ್ಲೇಟಿಗೆ ಹಾಕ್ಕೊಳ್ಳೋದೊಂದು ಬಾಕಿ ಐತಿ, ಪ್ಲೇಟಿಗೆ ಹಾಕ್ಕೊಳ್ಳೋಣ ರೀ. ನೋಡಿರಿ, ತರಕಾರಿ ಉಪ್ಪಿಟ್ಟು ಎಷ್ಟು ಮಸ್ತ್ ಆಗೈತಿ ಅಂಥೇಳಿ ದೊಡ್ಡವರು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿರಿ, ನಾವು ಹಳ್ಳಿ ಶೈಲಿ ಒಳಗೆ ಮಾಡ್ಕೊಳ್ಳುವಂಥ ತರಕಾರಿ ಉಪ್ಪಿಟ್ಟು ಇದು. ಈ ಉಪ್ಪಿಟ್ಟು ಮಾಡುವ ವಿಧಾನ ನಿಮಗೂ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ಲೈಕ್ ಕೊಟ್ಟಿರಿ ಅಂತ ತಿಳ್ಕೊಂಡೀನಿ. ನೋಡಿರಿ, ಎಷ್ಟು ಮಸ್ತ್ ಬಂದೈತೆ ಅಂತೇಳಿ ಉಪ್ಪಿಟ್ಟು ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಉಪ್ಪಿಟ್ಟು ರೀ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.